ಇವ್ರ ಥರ ಸಂಸ್ಥೆ ಗಂಟೊಡೆದು, ಯಾರೋ ಕಟ್ಟಿದ್ದ ಸಂಸ್ಥೆ ಗಂಟೊಡೆದು ವರ್ಷಕ್ಕೊಂದು ಫ್ಯಾಕ್ಟ್ರಿಗಳನ್ನು ಮಾಡೋದ್ರ ಮೂಲಕ ರಾಜಕಾರಣಿಗಳಿಗೆ ಅಗೌರವ ಮಾಡೋ ಮೂಲಕ ಬೆಳೆದಂಥ ಮಂಥನ ಅಲ್ಲ. ಎಚ್ಚರಿಕೆ ಇರಲಿ ಮಲ್ಲಿಕಾರ್ಜುನ್ ಅವರೇ, ನಿಮ್ಮ ತಂದೆಯವ್ರ ವಿಚಾರ ಮಾತಾಡಬಾರ್ದು ಅಂತಕ್ಕಂಥ ಅಭಿಪ್ರಾಯದಲ್ಲಿ ನಾನಿದ್ದೆ. ಆದರೆ ನಮ್ಮ ತಂದೆಯ ಸಮಾಧಿಯನ್ನು ನೆನಪು ಮಾಡಿ ನಿಮ್ಮ ತಂದೆಯವರು ಮಾಡಿರ್ತಕ್ಕಂಥ ಅನ್ಯಾಯ, ಭ್ರಷ್ಟಾಚಾರ, ದಾವಣಗೆರೆಯ ಹಿರಿಯ ಶ್ರೀಮಂತಗಳಿಗೆ, ದಾನಿಗಳಿಗೆ ಮಾಡಿರ್ತಕ್ಕಂಥ ಅನ್ಯಾಯ, ಇದನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನೀನೇ ಮಲ್ಲಿಕಾರ್ಜುನ್. ಇನ್ನು ಮುಂದಾದರೂ ಗೌರವಯುತವಾಗಿ ಮಾತನಾಡೋದು ಕಲಿ. ಒಬ್ಬ ಎಮ್ ಎಲ್ ಎಗಳನ್ನು, ಒಬ್ಬ ಚುನಾಯಿತ ಪ್ರತಿನಿಧಿಗಳನ್ನು ನಿನ್ನ ಮಿಲ್ನಲ್ಲಿ ಮಾತಾಡ್ತಕ್ಕಂಥ ಕಾರ್ ಈ ಇತ್ತೀಚಿನ ಈ ಸಂದರ್ಭದಲ್ಲಿ ಒಬ್ಬ ಕಾರ್ಮಿಕರಿಗೂ ಕೂಡ ಅಗೌರವವನ್ನು ಮಾಡಿದರೆ ಒಂದು ನಿಮಿಷ ನಿನ್ನ ಕಂಪ್ನಿಯಲ್ಲಿ ಇರಲ್ಲ. ಸ್ವಲ್ಪ ಅರ್ಥ ಮಾಡಿಕೊಂಡು ನೀವು ನಡಿ. ಇನ್ನು ಉಳಿದಿರ್ತಕ್ಕಂಥ ಮೂರು ವರ್ಷದಲ್ಲಿ ಜಿಲ್ಲೆಗೆ ಅಭಿವೃದ್ಧಿ ಕಡೆ ಗಮನ ಕೊಡು. ನಿನ್ನ ನಿನ್ನ ಅಭಿವೃದ್ಧಿ ಬಿಡು, ನಿನ್ನ ಮಂಥನದ ಅಭಿವೃದ್ಧಿ ಬಿಡು, ಜಿಲ್ಲೆಯ ಅಭಿವೃದ್ಧಿ ಕಡೆ ಗಮನ ಕೊಡು ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತೇನೆ. ಅವನಿನ್ನೂ ಹುಡುಗ, ಸಲಹೆ ಅಂತನಾದರೂ ತಿಳ್ಕೊಳ್ಳಿ. ಮೊದಲೇ ನಿನ್ನ ದುರಂಕಾರ ಕಡಿಮೆ ಆಗಬೇಕು. ಜಿಲ್ಲಾ ಸಚಿವರು ಬರೀ ಭ್ರಷ್ಟಾಚಾರದಲ್ಲಿ ಮು ಮುಳುಗಿರ್ತಕ್ಕಂಥದ್ದು. ಅವರು ಅಭಿವೃದ್ಧಿ ಕಡೆ ಅವರಿಗೆ ಗಮನ ಇಲ್ಲ. ಇವತ್ತು ಅವರ ಇಲಾಖೆ ಎಮ್ ಸ್ಯಾಂಡ್ ಕ್ರಷರ್ಗಳು ಅನುಮೋದನೆ ಮಾಡಲಿಕ್ಕೆ, ರಿನ್ಯೂವಲ್ ಮಾಡಲಿಕ್ಕೆ, ಮತ್ತು ಕೆಲವೊಂದು ಅಕ್ರಮವಾಗಿ ನಡೆಸ್ತಕ್ಕಂಥ ಈ ಕ್ರಷರ್ಗಳ ಭೂಮಿಯನ್ನು ತರ್ಟಿ ಒನ್ ಝೆಡ್ ಸಿ ಅಡಿಯಲ್ಲಿ ಝೆಡ್ ಸಿ ಅಡಿಯಲ್ಲಿ ಅವರಿಗೆ ಅವರ ಕ್ವಾರಿಗೆ ಅನುಮೋದನೆ ಮಾಡಲಿಕ್ಕೆ ಭ್ರಷ್ಟಾಚಾರ. ಎರಡು ಸಾವಿರದ ಹದಿನಾರರಲ್ಲಿ ಹಾಕಿರುವ ಅಪ್ಲಿಕೇಶನ್ಗಳಿಗೆ ಅನುಮೋದನೆ ಕೊಡಲಿಕ್ಕೆ ಭಯಂಕರ ಭ್ರಷ್ಟಾಚಾರ. ಹೊಸದಾಗಿ ಕ್ವಾರಿ ಲೀಸಲ್ಲಿ ಭ್ರಷ್ಟಾಚಾರ. ಒಟ್ಟಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಯ ಅಭಿವೃದ್ಧಿ, ಜಿಲ್ಲೆಯ ಎಲ್ಲ ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಜಿಲ್ಲೆಗೆ ಬಜೆಟಲ್ಲಿ ಉತ್ತಮವಾದ ಕೊಡುಗೆಯನ್ನು ಕೊಡೋದಕ್ಕಿಂತ ಭ್ರಷ್ಟಾಚಾರ ಹಣದಲ್ಲಿ ಇವತ್ತವರು ಬರೀ ಶುಗರ್ ಫ್ಯಾಕ್ಟ್ರಿಗಳನ್ನು, ಹೊಸ ಹೊಸ ಶುಗರ್ ಫ್ಯಾಕ್ಟ್ರಿಗಳನ್ನು ಮಾಡೋದರಲ್ಲಿ ಹೆಚ್ಚು ಗಮನ ಕೊಟ್ಟಿದ್ದಾರೆ. ವಿದೇಶಿ ಪ್ರವಾಸ ಅಂದರೆ ಹೊಸ ಶುಗರ್ ಫ್ಯಾಕ್ಟ್ರಿಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಮೆಷಿನರೀಸ್ ಪರ್ಚೇಸ್, ಅದು ಬಿಟ್ಟು ಅವ್ರು ಬೇರೆ ಏನೂ ಮಾಡಲಿಲ್ಲ. ಇವ್ರ ಮನೆತನದವರು, ಇವ್ರ ಮನೆತನದಿಂದ ರಾಜ್ಯದಲ್ಲಿ ಯಾರಾದರೂ ಒಬ್ಬರು ನಾನು ಶಾಸಕನಾಗಿದ್ದೇನೆ, ಇವರ ಆಶೀರ್ವಾದದಿಂದ ನಾನು ಮಂತ್ರಿಯಾಗಿದ್ದೇನೆ ಅಂತೇಳಿ ಯಾರಾದರೂ ಎದೆ ಮುಟ್ಕೊಂಡು ಹೇಳಿಕೆ ಕೊಟ್ಟರೆ ನಾನು ರಾಜೀನಾಮೆಯನ್ನು ಕೊಡ್ತೇನೆ ಬಂಧುಗಳೇ. ಇವತ್ತು ಅವರ ಪಕ್ಷದ